ಅದಕ್ಕೆ ಹೇಳಿದ್ದು.
ಹಾಯ್ ಹಲೋ ಗಾಯ್ಸ್,
ಲಾಗ ಏನು?
ನಮಸ್ಕಾರ.
ಒಳ್ಳೆ ಕಾಸು
ಆಯ್ತು, ಇರೋ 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 ಗುರು, ಇರೋ ಗುರು, ಇರೋ ಗುರು. ಗಾಯ್ಸ್ ನಮಸ್ಕಾರ, welcome to ನಮ್ಮ ಹುಡುಗನ ಬರ್ತಡೇ ಇದೆ ನೋಡಿ.
Happy birthday Chandrashekhar, happy birthday.
ಚಂದ್ರಶೇಖರ್ಗೆ,
Thank you thank you.
ಬಸರಾಳ್ ಹುಡುಗಂಗೆ,
ಬಸ್ರಾಳ್ ಹುಡುಗಂಗೆ
ಎಲ್ಲ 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 ಎಲ್ಲ
ಜೈ. ನಮಗೆ ನಾವೇ ಜೈಕರ್ ಹಾಕಬೇಕು.
ಚಾಕ್ಲೇಟ್ ಬಾಯ್ ಚಂದ್ರಣ್ಣಂಗೆ.
ಹಾಕೋ. ಗಾಯ್ಸ್, ನಮ್ಮ ಹುಡುಗನ ಬರ್ತಡೇ ಇದ್ದಿದ್ದು ಯಾವತ್ತು, ಬಟ್ ಆದರೆ ಇವತ್ತು ಮಾಡ್ತಾ ಇದ್ದೇವೆ.
ಫೋಟೋ ಹೊಡಿಯೋಣ.
ಫೋಟೋ ಅಂತ ಬಿಡಿ ಗುರು,
ರಘುವಣ್ಣ ತಿನ್ಸು.
ನಾನೇ ತಿನ್ಸ್ಬಿಡ್ತೀನಿ. ಏ ಫಸ್ಟು ತಗೋ ಗುರು ಹಂಗೆ.
ಅಲ್ಲೋಗ್ರಿ ಎಷ್ಟೊತ್ತು.
ವಿಡಿಯೋಗ್ರಾಫರ್ ರಘುವಣ್ಣಂಗೆ.
ಬಾಯ್ಸ್ ಒಂದು ನಿಮಿಷ, ಹೀಗೆ ಇಟ್ಕೋ, ಹಿಂಗೆ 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 ಇಟ್ಕೋ.
ವಿಡಿಯೋಗ್ರಾಫರ್ ಸಚಿನ್ ಅವರವರಿಗೆ.
ಇನ್ನು
ಏಯ್ ಮೆತ್ತಿದ್ ಬೇಡ ಗುರು.
ಏಯ್
ಇಷ್ಟೇ ಒಂಚೂರು ಅದರಲ್ಲೇ ಮೆತ್ತಿದ್ ಗುರು.
ನಾ ಏನು ಮೆತ್ಬೇಡ, ಏನು ಮೆತ್ಬೇಡ.
ಅಲ್ಲೆಲ್ಲೂ ಇವಾಗ ಡೈರೆಕ್ಟ್ ಹೋಟ್ಲಿಗೆ ಹೋಗೋಣ, ಕಟ್ ಮಾಡಿಬಿಟ್ಟು ಅಷ್ಟೇ. ಆಮೇಲೆ ಇಲ್ಲೆಲ್ಲೂ ತಿಕ್ಕ ಮುಖ ತೊಳೆಯೋಕೆ ಏನು ಜಾಗ ಇಲ್ಲ.
ಹೌದಾ? ಹಾಂ ಓಕೆ ಗುರು. ಗಾಯ್ಸ್, ಏಯ್ ಅದು ಹೆಂಗೆ ನೀ ತಿಂತ ಇದೀಯ ನೀನು? ನಂಗೆ ತಿಂತು ಅಪ್ಪರ್.
ಹೋಗು ಹೋಗು ಹೋಗು
ಟೇಸ್ಟ್ ಇತ್ತು ಚೆನ್ನಾಗಿ.
ಏ ಮೆತ್ತಬೇಡ್ರಿ, ಯಾರು ಮೆತ್ತಬೇಡ್ರಿ,
ಏ ಇವನೇನು ಗುರು ಇವನು?
ಹೋಗುರು ಹಂಗೆ
ಇಲ್ಲೆಲ್ಲ ತೊಳೆಯಕ್ ಜಾಗ ಇಲ್ಲ.
ಹಾಂ ಆಯ್ತು.
ಅಯ್ ಎಲ್ಲ ಲೈಟ್ ಹಾಕಿದೀನಿ ಬಾಯ್ ಕಡೆ ಕಾಣ್ಲಿ.
ಏ ಹೋಗುರು, ಏ ಬಾಗುರು ಬಾಗುರು, ನೀನ್ ಅಲ್ಲಿ ಬಾಗುರು,
ಬಾ ಗುರು,
ಹ್ಞೂ
ಅಲ್ಲಿ ಬಾಗುರು, ನೀನ್ ಬಾಗುರು.
ಹೋಗೋಣ. ಹಿಂದಲ್ಲ ನೀನು ವೀಡಿಯೋ ಹಂಗೆ ಇಟ್ಕೊಳ್ಳೋಣ
ಆ ಲೈಟ್ ಅವಾಗ ಆನ್ ಮಾಡ್ಬೇಕು ನನ್ನ ಮಗನೇ.
ನೀನ್ ಕೇಳ್ಬೇಕು ತಾನೆ.
ಹಂಗೆ.
ಏಯ್ ಇರೋ.
ಅವ್ರು ತಿಂತ.
ಓ ಚಂದ್ರಣ್ಣ, ಏನಣ್ಣ ನಿಂಗೆ ಮಾಡ್ತೀನಿ ಇವಾಗ ಒಂದ್ ನಿಮಿಷ ಇರೋಣ.
ಹಾ ಅಣ್ಣ ಮೆತ್ತಿಸ್ಬೇಡ
ಅಯ್ಯ ಮುಖ ತಿಕ್ಕ ತೊಳೆಯೋಕೆಲ್ಲ ಜಾಗ ಇಲ್ಲ, ಬೇಗ ಟೈಮ್ಗಳು ಇಲ್ಲ.
ಏಯ್
ಹಾಂ ಸೂಪರ್ ಆಗೈತೆ, ಹಾಕೋದು ಗುರು ಅದು.
ಓಡಿ ಪಾಪ ಯಾಕೆ?
ಮೆತ್ತಬೇಡ ಗುರು.
ನಂಗೆ ಮೆತ್ತಿಸ್ಕೊಡೋದು ಇಲ್ಲ.
ಗಾಯ್ಸ್,
ಏಯ್ ಸ್ವಲ್ಪ ಸ್ವಲ್ಪ.
ಅಣ್ಣ ನೀನು
ಏ ಏಯ್ ಏಯ್ ಒಂದು ಸ್ವಲ್ಪ ಹಾಕೋ, ವೇಸ್ಟ್ ಮಾಡಬೇಡ.
ಆಯ್ತು ಮುರ್ಕೋ, ಆಯ್ತು ಮುರ್ಕೋ, ಆಯ್ತು ಮುರ್ಕೋ,
ಮಡ್ಗೋ ಅಲ್ಲಿ ಮಡ್ಗೋ ಅಲ್ಲಿ ಮಡ್ಗೋ.
ಏ ಮರ್ಕೋ ಮಚ್ಚ, ಏ
ಮುರ್ಕೊಳಯ್ಯೋ.
ಏ ಯಾರ ಕಿತ್ತಾರೆ ಬೈತಾರೆ ಗುರು, ಯಾರ ನೋಡ್ದವ್ರು.
ಮಚ್ಚ, ಏಯ್ ಒಂದು ಚೂರು ತಿನ್ಸು.
ಆಯ್ ಆಯ್ತು
ಮೆತ್ಬೇಡ ಗುರು ಹೇಳ್ತಾರೆ.
ಏಯ್ ಏಯ್
ಮೆತ್ತಳ ಇರು.
ಮೆತ್ತಲ್ಲ ತಿನ್ಸ್ತಾನೆ,
ಏಯ್
ಮೆತ್ತಬೇಡ ಗುರು.
ಹಾಂ ಆ ಗುರು ಹಂಗೆ ಫೋಟೋ ಹೊಡಿ ಗುರು, ಫೋಟೋ ಹೊಡಿತದ್ಯಾ ಗಾಯ್ಸ್?
ಹೊಡಿತಾ ಇದ್ದೀನಿ. ಹಾಂ ನೀನು ತಿನ್ಸಯ್ಯ, ನೀನು ತಿನ್ಸಯ್ಯ.
ಏ ನೆಕ್ಸ್ಟು ನೀ ತಿನ್ಸು.
ನಾನು ಸ್ವಲ್ಪ ತಿಂತೀನಿ, ಚೆನ್ನಾಗಿದೆ ಕೇಕು, ನಂಗೆ ಬೇಕು ಲಾಸ್ಟ್.
ಹಾಂ
ಹಾಂ ಎತ್ಕೊಂಡಾಗಪ್ಪ.
ಏ ಇವನೇನು ಗುರು ಯಾಕೋ ತಿನ್ನಂಗೆ ಅವ್ರು ಬಿಡೋದ ಅನ್ಸುತ್ತೇನು.
ಹಾಂ ಓ
ಸಚಿ ಸಚಿ
ನೆಕ್ಸ್ಟು ಬಾಗುರು ನೀನು
ಸತ್ಯಣ್ಣ, ಸತ್ಯಣ್ಣ ಹೋಗೋಣ
ಮನೋಜಣ್ಣ
ಇರೋ
ಹೋಗೋಣ, ಸತ್ಯಣ್ಣ ಹೋಗೋಣ.
ಬಾಗುರು ಹೋಗುರು.
ನಾನೇ ತಿನ್ಕೋತಾ ಇದ್ದೀನಿ.
ನಿನಗೆ ತಂದಿರೋದು ನೀನ್ ತಿಂದ್ರೆ ಬೇಡ ಅಂತದಪ್ಪ.
ತಿನ್ನು ಮಗ, ನೀನ್ ಚೆನ್ನಾಗಿರು, ನಾನು ಈ ತರ ಇರ್ಕೊಂಡು.
ಹೊಟ್ಟೆ ಬತ್ತಾದೆ ತಿಂದಿ ತಿಂದಿ. ನೋಡು ಅಲ್ಲಿ ಅಲ್ಲಿ ಕಳ್ಳ ಕಳ್ಳ ಗುರು, ಅದೇನೋ ಕಾಣ್ತಲ್ಲ ಅಲ್ಲಿ, ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತೈತೆ.
ಗುರು.
ಪಕ್ಕಕ್ಕೆ ಬಾರ, ಹೆಣ್ಣು ಆದಂಗೆ 3 ಅಡಿ ಹೋಯ್ತಿಲ್ಲ ದೂರ.
ಹಲೋ
ಹಾಂ ತಿನ್ಸೋಣ ನೀನು.
ಆಯ್ತಾ ಅಣ್ಣ?
ಬಾ ಬಾ ಬಾ.
ಏ ನನಗೇನ್ ತಿನ್ಸ್ತೀಯ, ಹಂಗೆ ಕೊಡು.
ನಾನು ಶುಗರ್ ಪಾರ್ಟಿ ಅವೆಲ್ಲ. ಓಕೆ
ಆ ಗುರು ಹೋಗುರು ನೀನು, ಆ ಕಡೆನೇ ಹೋಗು ಹಂಗೆ.
ಬರೋಣ ಇಲ್ಲಿ ಫೋಟೋ
ಈಗ ರಘುಣ ಆಯ್ತಲ್ವಾ
ಏ ಫೋಟೋ ಸಚಿ ಆ ಕಡೆ ಹೋಗು ಹಂಗೆ,
ಸತ್ಯಣ್ಣ ಬಾ. ಇದು ಇಲ್ಲಿ ಕ್ಯಾಮ್ರಾ ಐತಲ್ಲ, ಇದೆ ಹೊತ್ಕೊಂಡು ಅದು ಫೋಟೋ ಕ್ಲಿಕ್ ಆಗುತ್ತೆ, ವೀಡಿಯೋನೂ ಆಯ್ತಾಯ್ತು.
ಅದು ಹತ್ತಿದ್ರೆ
ಹಾಗೆ ಬಾ ಗುರು.
ಅಣ್ಣ? ಕುಯ್ದು ಮಡ್ಬಿಟ್ಟಿನಿ ಆಲೆ, ಬರೀ ತಿನ್ಸೋದಷ್ಟೇ.
ಏ ಏನ್ ಗುರು ಬಡ್ಡೆದ ಎಲ್ಲ ಕುಯ್ದು ಕುಯ್ದು ಮಡಗಿದ್ದೀನಿ ಅಂತಾನೆ.
ಕೊಡ್ರಪ್ಪ.
ನಾವು 9 ಹೇಳಿ ಸರ್.
ಇರೋ ಇರೋ ಇರೋ, ನಿಂತ್ಕೊಳ್ರಿ ಹಂಗೆ.
ಅಣ್ಣ ಕೇಕ್ ಇನ್ನೊಂದ್ಸರಿ ತಿನ್ಸು
ಏ ತಿನ್ಸೋದಲ್ಲ, ಹಂಗೆ ನಿಂತ್ಕೊಳ್ರಿ ಯಾ ಸುಮ್ಮನೆ.
ಮುಸ್ತಪ್ಪ
ಹಾ ರಯ್ಯ
ತಿನ್ಸೋಣ ನೀನೇ.
ಏ ತಿನ್ಸು.
ಬಣ.
ಒಂದ್ ಮೊಬೈಲ್ ನೋಡ್ರಿ.
ಗೈಸ್ ನೋಡಿ, ಇವನೇ ತಿನ್ಕತಾನೆ ಎಲ್ಲ.
ಬರ್ತಡೇ ಸೆಲೆಬ್ರೇಷನ್ ಮುಗೀತು. ಎತ್ಕೊಂಡು ಎಲ್ಲರಿಗೂ ಬಂದವ್ರು ಬಂದವ್ರು ಎಲ್ಲ ಕೊಟ್ಟು ಕಳ್ಸ್ತೀನಿ.
ಯಾರು ಕೇಕ್ ಕೊಡೋಣ, ಯಾರು ಅಲ್ಲಿ ಕರಿ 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 ಬೇಡ.
ಏ ದೊಡ್ಡ ದೊಡ್ಡ ಕೊಟ್ಟು ಕಳ್ಸಯ್ಯ.
ನಾಲ್ಕು ಜನ ಕೊಡೋಣ.
ಮಳೆ ಎಲ್ಲಿ ಬಂತು ಗುರು?
ನಾವು ತಿಂದಾದ್ಮೇಲೆ ಎಲ್ಲರಿಗೂ ಕೊಡೋಣ.
ಕಟ್ ಮಾಡ್ಕೋ ಗುರು, ಎಲ್ಲರಿಗೂ ಒಂದೊಂದು ಪೀಸು.
ಸಾಕತ್ತಾಗಿದೆ ಕೇಕು.
ತಂದಿರೋರು ಯಾರು ಹೇಳು?
ಹಾಂ,
ಹಾ, ಮನೋಜ್ ಅಂಡ್
ಯಡಿಯೂರಪ್ಪ.
ಮನೋಜಣ್ಣ,
ಸಚಿನ್, ಜಾಮೂನ್ ಮನೋಜ್ ಅಂಡ್ ಸಚಿನ್ ಅವರು.
ತಗೋರು
ಜಾಮೂನ್ ಮನೋಜ್ ಅವರು, ನಿಂಬೆಹಣ್ಣು ಸಚಿನ್ ಅವರು. ಯಾರು ಹುಡುಗಿರೇ ಬರ್ತಾರ ಕೊಡೋಣ ಕೇಕ್ ಅಂದ್ರೆ.
ತಗೋರು, ಹೌದು ದಾರಿ ಬಿಡ ತಿನ್ಲಿ ತಗೋರು.
ಯಾರು
ಬಂದವ್ರಿಗೆಲ್ಲ ಕೊಡುವರು.
ಬಡರ್ ಬಗ್ರು ಕೊಡ್ರಪ್ಪ.
ನಾವು ಬಡವರು ಗುರು.
ಬಾ ಇಲ್ಲಿ.
ನೋಡಿ ಫೋಟೋ.
ಗೈಸ್ ಕೇಕ್ ತಿಂತಾ ಇದೀನಿ.
ತಿಂದಿ ತಿಂದಿ ಇಲ್ಲಿ ಹಿಂಗ್ ಬಂದ್ಬಿಡದೆ.
ಸರಿ, ಅಲ್ಲ ಒಂದೊಂದು ಕೂತವ್ರು ಅನ್ಕೊಡೋಯ್ಯ.
ಯಾವ ಎಣ್ಣೆ ಕುಡ್ದು ಬಿಟ್ಟವ್ರೆ, ಕೊಡ್ಬಾರ್ದು.
ಏ
ವಾಮಿಟ್ ಆಗೋಯ್ತು ಗುರು ಅವ್ರಿಗೆ.
ಏ ಕಿಕ್ ಹೊಡಿತಿದ್ದೆ ಗುರು, ಇನ್ನೂ ಎಣ್ಣೆ ಕೊಡ್ತಿದ್ದೆ.
ಕಿಕ್ ಹೊಡಿತದ ಅವ್ರು ಎಣ್ಣೆ ಹೊಡೆದವ್ರೆ.
ಹ್ಞೂ, ಅದಕ್ಕೆ
ಏ ಬೇಡ,
ಸುಮ್ ಬೇಡ.
ಕೊಡುವಂತಾರೆ ಅದು.
ಹಾ ಬಾ.
ಅಣ್ಣ ಬರೋಣ ಬರೋಣ, ಬರ್ತಾಳೆ ಬರೋಣ, ಕೇಕ್ ತಗೋ, ಬರ್ತಡೆ ಬಾ ಗುರು.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬ್ರದರ್, ಬನ್ನಿ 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 ಬನ್ನಿ. ಏ ಬನ್ನಿ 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 ಬಾ ಆ ಬಾಯ್.
ಏ ಆಜಾ ಬಾ, ಬರ್ತಡೆ ಕಾ ಕೃಷ್ಣ
ಆಯ್ ಅಂತ ಮೆಸೇಜ್ ಮಾಡಿದ್ರೆ
ಉಸ್ಕಾಯಿ. ಹ್ಯಾಪಿ ಬರ್ಡೇ ಭಯ್ಯ.
Thank you thank you.
Welcome.
Cash on delivery ಇಲ್ಲ.
ಕಟ್ ಮಾಡ ಮಚ್ಚ.
Welcome welcome ಅಂದ್ರೆ ಬಾ ಅಂತಲ್ಲ,
ಕೊಟ್ಟ ಗುರು ಅವ್ರಿಗೆ.
ಒಬ್ಬ ತಗೊಂಡ ಅಷ್ಟೇ.
ಹ್ಞೂ ಹ್ಞೂ ಫ್ರೆಂಡ್ಸ್, ಸೆಕೆಂಡ್ ಪೀಸ್ ತಿಂತಾ ಇದೀನಿ.
ಇವರು ಕೊಡು,
ಅವ್ರು ತಿನ್ನಲ್ಲ ಅಂದ್ರಲ್ಲ.
ನನಗೊಂಚೂರು ಸಣ್ಣ ಪೀಸ್ ಕೊಡು, ಇನ್ನೊಂದು ಪೀಸ್.
ಇನ್ನೊಂದು ಚಿಕ್ಕ ಪೀಸ್ ಕೊಡು, ನಂಗೂ ಅರ್ಧ ಅಣ್ಣಂಗೆ ಅರ್ಧ.
ಇಬ್ರಿಗೂ ಒಂದೊಂದು ಕೊಡು.
ಹ್ಞೂ
ಇದು ಬೈಟ್ ಮಾಡಿ ಹೇಳ್ತೀನಿ ಇಬ್ರಿಗೂ.
ಯಾರು ಹುಡುಗಿನಾರು ಬಂದ್ರೆ ಕೊಡ್ಬೋದು, ಯಾರು ಬರ್ತಾರ
ರೆಡಿ ಆಯ್ತಾ, ಹೋಗೋಣ.
ಹ್ಞೂ
ತಾಳ. ಸದ್ಯದ ಪರಿಸ್ಥಿತಿ ಯಾರು ಬತ್ತಲ್ಲ ಅಂದ್ಮೇಲೆ
ಕಟ್ ಮಾಡ ಮಚ್ಚ ಇದ್ದೀನಿ.
ಸಮಯದ ಅಭಾವದಿಂದ ಯಾರಿಗೂ ಕೇಕ್
ದೊಡ್ಡದೊಂದು ಕೊಡ್ರ, ಬೇಗ ಬೇಗ ಮುಗ್ಸಿದೀವಿ.
ಹಾಂ ಹ್ಞೂ
ಕೊಡೋಕ್ಕಾಗ್ದರೆ ನಾವೇ ತಿನ್ಕೊಂಡು ಒಯ್ತಾ ಇದೀವಿ ಹೊತ್ತಾಗೆ, ಬೇಜಾರು ಮಾಡ್ಕೊಂಬೇಡಿ.
ಬೇಕಾದ್ರೆ ಬಂದರೆ ನಿಮಗೂ ಕೊಡ್ತೀವಿ.
ಸ್ವಲ್ಪ ಆಯಿತು.
ಸೂಪರ್ ಆಗಿತ್ತು. ಕಾಸು ಎಷ್ಟು ಕೊಟ್ಟಾರ
ಕೊಡ ಮಚ್ಚ ಅದು.
ರಘುಣ ಗಾಡಿ ಇತ್ತು, ಬೇಗ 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 ಬೇಗ.
ಮಾಡ್ಲಣ್ಣ?
ಅಣ್ಣ. ನಾನು ಅಣ್ಣ ಒಂದ್ ಬೈಕಲ್ಲಿ ಬರ್ತೀವಿ.
ಏ ನಿನ್ ಗಾಡಿ ಎತ್ತಲ್ಲ.
ರಘುವಣ ಕಳ್ಸ್ಕೊಡ್ಲಾ ವಿಡಿಯೋ ಎಡಿಟ್ ಮಾಡಿ ಹಾಕೋತೀನಿ ಅಣ್ಣ.
ಹಾಯ್ ಗೈಸ್, ಸೇಮು ಹೋದ ಸಲ ನಮ್ಮ ಫ್ರೆಂಡ್ ಸಚಿನ್ ಅನ್ನೋದು ಬರ್ತಡೇ ಇತ್ತು, ಅದೇ ಥರ ಬಂದಿದ್ದು.
ಎಲ್ಲಿಗೆ?
ಈಗ ಮತ್ತೆ ಅಲ್ಲಿಗೆ ಬಂದಿದ್ದೀವಿ. ಸೇಮ್ ಪಾರ್ಟಿ ಎಲ್ಲಿ ಮಾಡಿದೋ ಅದೇ ಪಾರ್ಟಿಗೆ. ಈಗ ಹೋದ ಸಲ ಯಾವ ಹೋಟ್ಲಿಗೆ ಹೋಗಿದ್ದೋ ಅದೇ ಹೋಟ್ಲಿಗೆ ಕರ್ಕೊಂಬಂದವ್ರೆ ಮತ್ತೆ. ಯಾಕೋ ಅಲ್ಲಿದ್ದು ರುಚಿ ಸೂಪರಾಗಿದೆ ಅಂತಾರೆ. ಗೈಸ್ ನೋಡಿ ಇದೆ ಗೈಸ್.
ಗ್ರ್ಯಾಂಡ್ ಬ್ರಿಡ್ಜ್ ಬೇ ನೋಡಿ ಬಾಯ್ಸ್, ಎಲ್ಲ ಸುಟ್ಕೊಂಡು ಸುಟ್ಕೊಂಡು ತಿಂತಾ ಕೂತವ್ರೆ ಬಾಯ್ಸ್ ನಮ್ಮ ಹುಡುಗರೆಲ್ಲ ನೋಡಿ. ಆಲ್ರೆಡಿ ಒಳಗಡೆ ಸೀಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ ಫ್ರೆಂಡ್ ಬಾಯ್ಸ್. ಬಾಯ್ಸ್ ಎಲ್ಲ ಓಡ್ತಾ ಇದ್ವಿ, ಸೀಟ್ ಸಿಗುತ್ತೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಗಾಯ್ಸ್ ಬರ್ತಾವ್ರ? ನಾವಿರೋದು ಎಷ್ಟು ಜನ? 1 2. ಎಲ್ಲಿ ಹೇಮಂತ ಎಲ್ಲೋದಾ?
ಹ್ಞೂ, ಅದೇ ಈ ಸೀಟ್ಗಳು ನೋಡ್ಬಿಟ್ಟು ಜಾಸ್ತಿ ದುಡ್ಡು ಹಾಕ್ತಾರೆ.
ಹ್ಞೂ, ಅದು ಬೇರೆ ಕೇಳ್ಕೋಬೇಕು. ಅಥವಾ ಈಚೆನೇ ಕುತ್ಕೋಬೋದಾಯ್ತಲ್ಲ.
ಆ ಸಪ್ಲೈಯರ್ ಬರಲಿ, ಕೇಳೋಣ ತಡೀರಿ.
ಇಲ್ಲೂ ಇಲ್ಲೆಲ್ಲ ಜಾಗ ಇದೆ ಗಾಯ್ಸ್.
ಇಲ್ಲೇ ಕುತ್ಕೊಂಬಿಡೋಣ.
ಹಾಂ ಮಚ್ಚ, ಇಲ್ಲೇ ಕುತ್ಕೊಳ್ಳೋದಾ?
ಇಲ್ಲಿ ಕನ್ನಡ ಆಗಲ್ಲ.
ಓ ಒಳಗಡೆ ಏನು ಅಲ್ಲೂ ಕುತ್ಕೊಳ್ಳೋದ, ಕಾಸ್ಟ್ ಗಿಸ್ಲಿ ಹಾಕಿಬಿಟ್ರೆ ಆಮೇಲೆ ರೈಟ್ ಜಾಸ್ತಿ ಗಿಸ್ತಿ ಆಗ್ಬಿಟ್ರೆ ಅಂತ.
ಕಾಸ್ಟ್ಲಿ ಆಗ್ಬಿಟ್ರೆ, ರೇಟ್ ಜಾಸ್ತಿ ಆಗ್ಬಿಟ್ರೆ.
ಮೆನು ಪ್ಲೀಸ್ ಮೆನು.
ಗೈಸ್ ನೋಡಿ, ಇವ್ರದ್ದೇ ಬರ್ತಡೇ ಬಾಯ್ ಇವತ್ತು.
ಬರ್ತಡೆ ಸಾವುಕಾರ 10 ಎಕರೆ.
ಹೋದ್ ಸಲ ಬರ್ತಡೇ ಬಾಯ್ ಅವ್ರದ್ದೇ ಸಚಿ.
ಓ, ಅದು ಹೇಳೋಣ, 10 ಎಕರೆ ಜಮೀನು ಐತೆ ಅಂತ.
ಎಷ್ಟು?
ಸಾವುಕಾರ 10 ಎಕರೆ.
10 ಎಕರೆ ಜಮೀನಿದೆ, ಯಾರು ಹುಡುಗಿರು ಕೊಟ್ರೆ ನೋಡ್ರಿ.
ನಾಡ್ಗೌಡ್ರು ಅವರು, ನಾಡ್ಗೌಡ್ರು
ಹಾಂ, ಯಾವುದು ನಾಡ್ಗೌಡ್ರಂತೆ, ಊರಿನ ಯಜಮಾನ.
ನಮ್ಮ ಮಾವ, ನಾನಲ್ಲ.
ಗಾಯ್ಸ್ ತಲೆ ಮೇಲೆ ಕೈ ಎತ್ಕೊಂಡು ಕುಂತವ್ರೆ.
ಅವ್ರು ದಾಬಸ್ಪೇಟೆ ಸಾವುಕಾರ,
ಅವರು ದಾಬಾಸ್ಪೇಟೆ ಸಾವ್ಕಾರ ಇವರು, ತುಮಕೂರು ಸೈಡು. ಇವರು ಚಿತ್ರದುರ್ಗ ಸಾವ್ಕಾರರು, ಕೋಟೆ ಒಡೆಯ.
ನಾವು ಚಿತ್ರದುರ್ಗ ಕೋಟೆ ಒಡೆಯ ನಾವು. ಅವರು ಮಂಡ್ಯ ಸಕ್ಕರೆ ನಾಡು.
ಅವರು ಮಂಡ್ಯ ಗೌಡ್ರು, ಸಕ್ಕರೆ ನಾಡ್ರು.
ಫ್ಯಾಕ್ಟ್ರಿನೇ ಅವ್ರ ಅಪ್ಪಂದು.
ಫ್ಯಾಕ್ಟ್ರಿನೇ ಅವ್ರ ಅಪ್ಪನಂತೆ ಗಾಯ್ಸ್.
ಏನ್ ಮಾಡಿ ಈಗ ಒಟ್ಟು ತುಂಬ್ತಾವನೆ ಅಂತ ಹೇಳು.
ಗಾಯ್ಸ್ ಸಾಹೇಬ್ರದೇ ಬರ್ತಡೇ ಆಗಿದೆ. ನಮ್ಮ ಮನೋಜ್ ಭಾಯ್ ಕೆಲ್ಸಕ್ಕೆ ರಜಾ ಇವತ್ತು. ಏನದು?
ಸರಿ ಆಯ್ತು, ಇರೋ ಒಂದು ನಿಮಿಷ.
ಓಕೆ. ಹಾಂ ಜನ. ಹಾಯ್ ಗಾಯ್ಸ್, ನಮಸ್ಕಾರ. ಇಲ್ಲಿ ಹೋಟ್ಲ್ ನೋಡಿದ್ರೆ ಎಷ್ಟು ಜನ ಇರ್ತಾರೆ ಅಂತ. ಹೆವಿ ಸೂಪರ್. ಪೇ ಮಾಡ್ದೆ ಇರೋ ಬರಲೇ ಅವನು ಕೆಳಗಡೆ ಅವಣ. ಹೆವಿ ಜನ ಇದ್ದಾರೆ ಇಲ್ಲಂತೂ ಹೋಟ್ಲಲ್ಲಿ, ಆಲ್ಮೋಸ್ಟ್ ಫುಲ್ ಇದ್ದಾರೆ ನೋಡಿ, ಫುಲ್ಲು ಜನ ಇದ್ದಾರೆ ಫ್ರೆಂಡ್ಸ್. ಊಟ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಸದ್ಯಕ್ಕೆ. ಹೊಟ್ಟೆ ಲೋಡ್ ಆಗಿದೆ ಸದ್ಯಕ್ಕೆ. ಈಗ ಆನೆ ಎತ್ಕೊಂಡು ನೆಮ್ಮದಿಯಾಗಿ ಹೋಗ್ಬೇಕೀಗ ಮನೆ ಕಡೆ. ಮಳೆ ಬಂದೈತೆ ಅವರು?
ಮಳೆ ಬಂದಿಲ್ಲ.
ಮಳೆ ಬಂದಿಲ್ಲ. ಅವನೇ ಕಲ್ಲೋಗವನೆ ಬೀಡ.
ಬೇಡ ಬೇಡ.
ಫ್ರೆಂಡ್ಸ್ ಈಗ ಬೀಡ ಹಾಕೋಣ ಬನ್ನಿ ಸದ್ಯಕ್ಕೆ, ಲೈಟಾಗಿ ಒಂದೊಂದು ಬೀಡ ಹಾಕೋಣ ಎಲ್ಲರೂ. ಪೂರಾ ಸ್ವೀಟು
ಒಂದ್ ಸ್ವೀಟ್ ಬಿಡ ಗುರು. ನಿಂಗೆ ಗುರು ಎರಡು ಸ್ವೀಟು ಒಂದ್ ಸಾದಾ.
ಸ್ವೀಟ್ ಸ್ವೀಟ್ ಸ್ವೀಟ್. ಅಯ್ಯ ನನಗೊಂದು ಸ್ವೀಟು. Okay friends.
ಹಾ, ಎರಡು ಸ್ವೀಟು ಒಂದ್ ಸಾದಾ.
ಫ್ರೆಂಡ್ಸ್ ಸೇಮ್ ಫ್ರೆಂಡ್, ಹೋದ್ ಸಲ ಯಾವ ಹೋಟ್ಲಿಗೆ ಬಂದಿದ್ದೋ ಅದೇ ಹೋಟ್ಲಿಗೆ ಬಂದಿದ್ದೀವಿ ಗಾಯ್ಸ್. ಎಲ್ಲೋದ ಚಂದ್ರು? ಅವ್ನು ಹುಡುಗಿಡ್ಕೊಂಡು ಗುರು. ಫ್ರೆಂಡ್ಸ್, ಇವರೇ ಪಾರ್ಟಿ ಕೊಡ್ಸಿರೋ ವ್ಯಕ್ತಿ ಇವತ್ತು, ಇವ್ರದೇ ಹುಟ್ಟುಹಬ್ಬ ಆಗಿರೋದು.